ಮಾಡಿದ್ರು. ಇದೀಗ ಮತ್ತೆ ಟ್ರಯಲ್ ಬ್ಲಾಸ್ಟ್ ಮಾಡಬೇಕು ಕೋರ್ಟ್ ಆದೇಶ ಇದೆ ಅಂತ ಜಿಲ್ಲಾಡಳಿತ ಇದು ಮಾಡ್ತಾ ಇದೆ. ಆದರೆ ರೈತರು ವಿರೋಧ ವ್ಯಕ್ತಪಡಿಸ್ತಿದ್ದಾರೆ ಮೇಡಮ್.
ನಂದು ವಿರೋಧ ಇದೆ ಇದಕ್ಕೆ.
ಕ್ಯಾಮ್ ಕ್ಯಾಮ್ರಾ.
ಯಾಕೆಂತಂದರೆ ಕೋರ್ಟ್ ಆದೇಶ ಕ್ಲಿಯರ್ಲಿ ಸ್ಪಷ್ಟವಾಗಿ ಬಂದಿದೆ ನಮಗೆ. ಅದರ ಪ್ರಕಾರ ಕೆ ಆರ್ ಎಸ್ ಡ್ಯಾಮ್ ಸುತ್ತಲೂ ಇಪ್ಪತ್ತು ಕಿಲೋಮೀಟರ್ ರೇಡಿಯಸ್ ಏನಿದೆ ಅಲ್ಲಿ ಗಣಿಗಾರಿಕೆ ಮಾಡಬಾರದು ಅನ್ನೋದು ತುಂಬ ಕ್ಲಿಯರಾಗಿ ಬಂತು ನಮಗೆ. ಮತ್ತು ಅಲ್ಲಿ ಗಣಿಗಾರಿಕೆ ನಡೀಬಾರದು ಅಂದಮೇಲೆ ಟ್ರಯಲ್ ಬ್ಲಾಸ್ಟಿಂಗ್ ಅಗತ್ಯ ಏನಿದೆ? ನಿಮ್ಗೆ ಅಲ್ಲಿ ಬ್ಲಾಸ್ಟಿಂಗ್ ಮಾಡಬೇಕು, ಅದರಿಂದ ಕೆ ಆರ್ ಎಸ್ ಡ್ಯಾಮ್ಗೆ ಏನಾದರೂ ಆಗುತ್ತಾ ಆಗಲ್ವಾ ಅನ್ನೋದು ತಿಳಿಬೇಕು ಅಂದರೆ ಆವಾಗ ಟ್ರಯಲ್ ಬ್ಲಾಸ್ಟಿಂಗ್ ಅನ್ನೋದು ಒಂದು ಪ್ರಪೋಸಲ್ ಇತ್ತು. ಬಟ್ ಕೋರ್ಟ್ ಕ್ಲಿಯರ್ಲಿ ಹೇಳಿದ ಮೇಲೆ ಇನ್ನು ಟ್ರಯಲ್ ಬ್ಲಾಸ್ಟಿಂಗ್ ಅಗತ್ಯ ಏನಿದೆ? ಅದರ ಅಗತ್ಯವೇ ಇಲ್ವಲ್ಲ. ಇನ್ ಅದು ಒಂದು. ಎರಡನೇದು ಮುಖ್ಯವಾಗಿ ಟ್ರಯಲ್ ಬ್ಲಾಸ್ಟಿಂಗಲ್ಲಿ ಇವರು ಉಪಯೋಗಿಸೋ ಅಂಥ ಒಂದು ಬ್ಲಾಸ್ಟ್ ಇಂಟೆನ್ಸಿಟಿ ಏನಿರುತ್ತೆ ಆ್ಯಂಡ್ ಆ್ಯಕ್ಚುಲಿ ಗ್ರೌಂಡಲ್ಲಿ ನೀವು ಹೋಗಿ ನೋಡಿದ್ರೆ ಅಲ್ಲಿ ನಡೆಯುವಂಥ, ಅಲ್ಲಿ ಉಪಯೋಗ ಮಾಡುವಂಥ ಒಂದು ಬಾಂಬು, ಅದು ಆ ಬ್ಲಾಸ್ಟಿಂಗ್ ಏನಿದೆ, ಅವ್ರು ಯೂಸ್ ಮಾಡುವಂಥ ಮೈನಿಂಗಿಗೆ ಬ್ಲಾಸ್ಟಿಂಗಿಗೆ ಯೂಸ್ ಮಾಡುವಂಥ ಇಂಟೆನ್ಸಿಟಿ ಏನಿದೆ, ಆಮೇಲೆ ಯಾವ ಡೆಪ್ತ್ಗೆ ಹೋಗಿ ಮಾಡ್ತಾರೆ, ಅದಕ್ಕೂ ಇದಕ್ಕೂ ಅಜಗಜಾಂತರ ವ್ಯತ್ಯಾಸ. ಸೊ ಈ ಟ್ರಯಲ್ ಬ್ಲಾಸ್ಟಿಂಗ್ ಟ್ರಯಲ್ ಬ್ಲಾಸ್ಟ್ ನಡೆದು ಅವ್ರು ಏನಿಲ್ಲ ಏನಾಗಲ್ಲ ಅಂತ ಹೇಳ್ಬೋದು, ಬಟ್ ಇವ್ರು ಆ್ಯಕ್ಚುಲಿ ಮಾಡ್ತಿರೋ ಬ್ಲಾಸ್ಟಿಂಗಲ್ಲಿ ಏನಿದೆ ಅದರಿಂದ ತುಂಬ ತುಂಬಾ ಅಪಾಯ ಆಗುವಂಥ ಸಾಧ್ಯತೆ ಇದೆ. ಇದನ್ನು ಇದನ್ನೇ ನಾನು ನಾಲ್ಕು ವರ್ಷದಿಂದಲೂ ಒಂದು ಹೋರಾಟ ಮಾಡ್ಕೊಂಡು ಬಂದಿರೋದೇ ಇದೇ ಕಾರಣಕ್ಕೆ. ಈಗ ಕ್ಲಿಯರ್ಲಿ ಕೋರ್ಟ್ ಆದೇಶ ಇದ್ಮೇಲೆ I don't know ಇದನ್ನು ಯಾರು ಮತ್ತು ಈ ಒಂದು ಆದೇಶ ತಂದರು, ಯಾರು ಡೈರೆಕ್ಷನ್ ಕೊಟ್ಟರು ಅನ್ನೋದು ನನಗಿನ್ನೂ ಮಾಹಿತಿ ಇಲ್ಲ. ನಾನು ಅದನ್ನೆಲ್ಲ ಈಗ ತರಿಸ್ಬೇಕು ಅಂತ ಹೇಳಿದ್ದೀನಿ.
ಅಂದ್ರೆ ಈಗ
ಮೇಡಮ್,
ಯಾರು
ಟ್ರಯಲ್ ಬ್ಲಾಸ್ಟ್ ಪೂರ್ವ ಮೇಡಮ್.
ಟ್ರಯಲ್ ಕೂಡ ಟ್ರಯಲ್ ಬ್ಲಾಸ್ಟ್ಗೆ ಅವಕಾಶ ನೀಡಿದೆ ಅಂತ ಹೇಳ್ತಾ ಇದ್ದಾರೆ ಮೇಡಮ್ ಜಿಲ್ಲಾಡಳಿತ.
ಇಲ್ಲ, ಕೋರ್ಟ್ ಆರ್ಡರ್ ನಾನಂತೂ ನೋಡಿಲ್ಲ. ನಾವೆಲ್ಲ ನೋಡಿರೋದು ಕೋರ್ಟ್ ಕ್ಲಿಯರಾಗಿ ಆದೇಶ ಕೊಟ್ಟಿದೆ, ಕೆ ಆರ್ ಎಸ್ ಡ್ಯಾಮ್ಗೆ ಡೇಂಜರ್ ಇದೆ, ಇದರಿಂದ ಯಾವುದೇ ಕಾರಣಕ್ಕೂ ಅಲ್ಲಿ ಬ್ಲಾಸ್ಟ್ ನಡೀಬಾರದು ಅನ್ನೋದು.
ಅಲ್ಲ, ಮೊನ್ನೆ ಮೇಡಮ್ ಡಿ ಸಿ ಅವರು
ಸೊ ನನ್ನ ನಿಲುವು ಅದೇನೆ, ನಾನು ಇದನ್ನು ಅಪೋಸ್ ಮಾಡ್ತೀನಿ. ಟ್ರಯಲ್ ಬ್ಲಾಸ್ಟ್ಗೆ ಯಾವುದೇ ಥರದ ಅಲ್ಲಿ ಅವಕಾಶ ಕೊಡಬಾರದು. ಯಾಕೆಂದರೆ ಆ ಟ್ರಯಲ್ ಬ್ಲಾಸ್ಟಲ್ಲಿ ನಮಗೆ ಬರೋ ರಿಪೋರ್ಟ್ ಏನು ಅನ್ನೋದು ನಾವು ಊಹೆ ಮಾಡ್ಬೋದು.
ಮೊನ್ನೆ
ಅದಕ್ಕೂ ಅಲ್ಲಿ ಆ್ಯಕ್ಚುಲಿ ಮಾಡ್ತಿರೋ ಒಂದು ಅಕ್ರಮ ಗಣಿಗಾರಿಕೆ ಅಂತಲೇ ನಾನು ಕರಿತೀನಿ. ಅದು ಅಕ್ರಮ, ಯಾಕಂದರೆ ಅದು ಅಲೌಡ್ ಪರ್ಮಿಷನ್ ಇಲ್ಲದೇ ಇರೋ ಒಂದು ಮಟ್ಟಕ್ಕೆ ಅವರಲ್ಲಿ ಬ್ಲಾಸ್ಟಿಂಗ್ ಮಾಡಿದ್ದನ್ನು ನಾವು ನೋಡಿದ್ವಿ ಕಣ್ಣಾರೆ. ಸೊ ಯಾವುದೇ ಕಾರಣಕ್ಕೂ ಅದನ್ನು ಅವರು ಮತ್ತೆ ಮಾಡೋಂಗಿಲ್ಲ.
ಈ ವಿಚಾರಕ್ಕೆ ಮೈಸೂರು ರಾಜವಂಶಸ್ಥರು ಕೂಡ ಇಂಟರ್ಫೇರ್ ಆಗಿದ್ದಾರೆ.
ಮೇಡಮ್ ಈಗ
ಅಂದ್ರೆ ಆ ಜಾಗ ನಮಗ್ ಬರ್ ನಮ್ಗೆ ಸೇರಿದ್ದು ಅಂತೇಳಿ.
ಹೌದು, ಅದು ನಿಜ ತಾನೇ. ಅವ್ರ ಹತ್ರ ಅದರ ಡಾಕ್ಯುಮೆಂಟ್ಸ್ ಎಲ್ಲ ಇದೆ.
ಅದನ್ನು ಅವ್ರ ಕೋರ್ಟಲ್ಲಿ ನಡೀತಾ ಇದೆ ಒಂದು ಒಂದು ಕಡೆ, ಅದೂ ಒಂದು ಕೋರ್ಟಲ್ಲಿ ನಡೀತಾ ಇರಬೇಕಾದ್ರೆ ಅದಕ್ಕೆ ಯಾವುದೇ ಒಂದು ಕನ್ಕ್ಲೂಷನ್ ಇನ್ನೂ ಬಂದಿಲ್ಲ. ಮತ್ತು ಇವರು ಏಕಾಏಕಿ ಯಾಕೆ ಯಾರು ಯಾರು ಈ ನಿರ್ಧಾರ ತಗೊಳ್ಳೋ ತಗೊಂಡ್ರು ಅಂತ ಗೊತ್ತಿಲ್ಲ.
ಮೇಡಮ್, ಡಿ ಸಿ ಆರ್ ಸ್ಪಷ್ಟಪಡಿಸ್ತೀಯಾರ ಮೇಡಮ್, ಗಣಿಗಾರಿಕೆಗಲ್ಲ, ಟ್ರಯಲ್ ಬ್ಲಾಸ್ಟಿಗೆ ಹೈಕೋರ್ಟೇ ಪರ್ಮಿಷನ್ ಕೊಟ್ಟಿದೆ ಅನ್ನುವಂಥದ್ದು ಕೂಡ ಡಿ ಸಿ ಆರ್ ಸ್ಪಷ್ಟಪಡಿಸ್ತಾ ಇದ್ದಾರೆ.
ಅಲ್ಲ, ನಾನು ಡಿ ಸಿ ಅವ್ರ ಹತ್ರ ಇವತ್ತು ಮಧ್ಯಾಹ್ನ ಅದಕ್ಕೆ ಈ ಈ ಒಂದು ಟಾಪಿಕ್ಕಿಗೆ ನಾನೊಂದು ಮೀಟಿಂಗ್ ಇಟ್ಕೊಂಡಿದ್ದೀನಿ. ಇಪ್ಪತ್ತ್ಮೂರಕ್ಕೆ ದಿಶಾಸಭೆ ಇದ್ರೂ ಅದಕ್ಕೆ ಮೊದಲೇ ಇವತ್ತು ಈ ಮೀಟಿಂಗ್ನ ನಾನು ಇಟ್ಕೊಂಡಿರೋದು ಇದೇ ಕಾರಣಕ್ಕೆ, ಇದೇ ಡಿಸ್ಕಷನ್ಗೆ. ಯಾರ ಡೈರೆಕ್ಷನ್ ಇದು, ಅದರ ಆರ್ಡ್ರ್ ಏನು, ನಮ್ಗೆ ಆ ಪ್ರೂಫ್ ಬೇಕಲ್ವಾ?
ಈಗ ಹೇಳ್ಬಿಟ್ಟಿಯಾರ ಮೇಡಮ್, ಈಗ ನೆಕ್ಸ್ಟ್ ಮಂತ್ ಅದನ್ನ ಫಸ್ಟ್ ವೀಕ್ ಸೆಕೆಂಡ್ ವೀಕಲ್ಲಿ ಮಾಡ್ತೀನಿ ಅಂತ.
ಮೇಡಮ್ ಈಗ
ಒಂದು ವೇಳೆ ಮಾಡಿದ್ದೆ ಆದರೆ ತಮ್ಮ ನಡೆ ಏನಿರುತ್ತೆ ಮೇಡಮ್?
ಖಂಡಿತ ಅದನ್ನು ವಿರೋಧಿಸ್ತೀನಿ ನಾನು.
ಮೇಡಮ್.